ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, KSRTC ಇದು ಐದನೇ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಕ್ಯಾಂಡಿಡೇಟ್ ಲಿಸ್ಟು ಕೂಡ ಇವತ್ತು ರಿಲೀಸ್ ಆಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ನಿನ್ನೆ ಮಧ್ಯಾಹ್ನಕ್ಕೆ ಬಂತು. ಸೊ ನಾನು ಕೂಡ ಸ್ವಲ್ಪ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ನಿಮಗೆ ಇವತ್ತು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಐದನೇ PDF ಅಲ್ಲಿ ಸೊ ಟೋಟಲ್ ಆಗಿ ಸ್ನೇಹಿತರೆ 2000 ಚಿಲ್ಲರೆ ಜನಕ್ಕೆ ಬಿಟ್ಟಿದ್ದಾರೆ. ಸೊ ಲಾಸ್ಟ್ ಮೂರು PDF ಸೇರಿ ಏನೋ 2000 ಚಿಲ್ಲರೆ ಐತಲ್ಲ, ಸೊ ಇದು ಒಂದೇ PDF ಅಲ್ಲಿ ಮತ್ತೆ ಈ ಒಂದು PDF ಅಲ್ಲೂ ಕೂಡ 2000 ಚಿಲ್ಲರೆ ಜನಕ್ಕೆ ಬಿಟ್ಟಿದ್ದಾರೆ. ಸೊ ನಮಗೆ ಅಪ್ಲಿಕೇಶನ್ ಸೀರಿಯಲ್ ನಂಬರ್ ವೈಸ್ ನೋಡೋದಾದ್ರೆ ಸ್ನೇಹಿತರೆ ನೋಡಿ, D2008793 ಇಂದ D2015972 ಅಂದ್ರೆ ಹೆಚ್ಚು ಕಮ್ಮಿ 15972 ಅಂದ್ರೆ 15,972 ಅಪ್ಲಿಕೇಶನ್ ಸೀರಿಯಲ್ ವೈಸ್ ನೋಡೋದಾದ್ರೆ ಹೆಚ್ಚು ಕಮ್ಮಿ 16,000ವರೆಗೂ ಇವಾಗ ಅಪ್ಲಿಕೇಶನ್ ಸೀರಿಯಲ್ ನಂಬರ್ ವೈಸ್ ಬಿಟ್ಟಂಗಾಯ್ತು ಸ್ನೇಹಿತರೆ. ಸೊ ಮುಂಚೆ ಏನು ಹುಮ್ನಾಬಾದ್ ಟ್ರ್ಯಾಕ್ ಅಲ್ಲಿ ಯಾರು ಇದೇ KSRTC ಅಭ್ಯರ್ಥಿಗಳು ಹೊಡೆದಿದ್ರಲ್ಲ, 2600 ಚಿಲ್ಲರೆ ಅಭ್ಯರ್ಥಿಗಳು ಹೊಡೆದಿದ್ರು. ಅದ್ರ ಜೊತೆಗೆ ಇವಾಗ ಇದು 4150, ಓಕೆನಾ? ಸೊ 4150, 2170 ಎಲ್ಲ ಸೇರಿಸಿದ್ರೆ ಒಂದು 6820 ಜನಕ್ಕೆ ಇವಾಗ ಟೋಟಲ್ ಆಗಿ ಕ್ಯಾಂಡಿಡೇಟ್ ಲಿಸ್ಟ್ ಬಿಟ್ಟಂಗಾಯ್ತು ಸ್ನೇಹಿತರೆ. ಸೊ ನಾವು ಮುಂಚೆ ಲತಾ ಮೇಡಮ್ ಹೇಳಿರೋ ಮಾಹಿತಿ ಪ್ರಕಾರ ನೋಡೋದಾದ್ರೆ 14,000 ಜನ ಸ್ನೇಹಿತರೆ ಈ ಒಂದು KSRTC ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾಗಿದ್ರು. ಸೊ ಅದರಲ್ಲಿ 2670 ಜನ, 70 ಜನ ಒಂದು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ ನಾನು, ಎಕ್ಸಾಕ್ಟ್ ರೌಂಡ್ ಫಿಗರ್ ಆಗಿ ಹೇಳಕ್ಕಾಗಲ್ಲ. ಒಂದು 2600 ಚಿಲ್ಲರೆ ಜನ ಅಲ್ಲಿ ಹುಮ್ನಾಬಾದಲ್ಲಿ ತಗೊಂಡಿದ್ರು ಚಾಲನಾ ವೃತ್ತಿ ಪರೀಕ್ಷೆ. ಸೊ ಇದರಲ್ಲಿ 4150 ಜನ ಅಂದ್ರೆ 14,000ದಲ್ಲಿ ಸ್ನೇಹಿತರೆ ನಾವು 6800 ಜನನ ತೆಗೆದ್ರೆ ಇನ್ನು ಹೆಚ್ಚು ಕಮ್ಮಿ ನಮ್ಗೆ ಉಳ್ಕೊಂಡಿರೋದು ಇನ್ನ 7000 ಚಿಲ್ಲರೆ ಉಳ್ಕೊಳ್ಳುತ್ತೆ, ಓಕೆನಾ? ಇನ್ನು ನನಗನ್ಸುತ್ತೆ ಸ್ನೇಹಿತರೆ, ಇನ್ನು ಏನಿದು ಸ್ವಲ್ಪ ಏನೇನೋ ನ್ಯೂಸ್ಗಳೆಲ್ಲ ಹರಿದಾಡ್ತಿದೆಯಲ್ಲ, HMPV ಏನೋ ಹೊಸ ವೈರಸ್ ಏನು ಬಂದಿದೆ ಕೋವಿಡ್ದು, ಕೋವಿಡ್ ಮಾದರಿದು. ಸೊ ಆ ಥರ ಏನಾದರೂ ಆಗಿ ಮುಂದಿನ ದಿನಗಳಲ್ಲಿ ಏನಾದರೂ ಲಾಕ್ಡೌನ್ ಆಗುವಂಥ ಪರಿಸ್ಥಿತಿ ಬರ್ಬೋದು ಅನ್ನೋದು ಕಾರಣ ಏನೋ ಗೊತ್ತಿಲ್ಲ. ಸೊ KSRTC ಅವರು ತುಂಬಾ ಫಾಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಒಂದು ಪ್ರೊಸೆಸ್ ಅನ್ನ. ಯಾಕಂದ್ರೆ ಹೆಚ್ಚು ಕಮ್ಮಿ 15 ದಿನ ಅಂತರದಲ್ಲೇನೆ 2000 ಚಿಲ್ಲರೆ ಮೆಂಬರ್ಸ್ ಅನ್ನ ಮತ್ತೆ ಅವರು ಚಾಲನಾ ವೃತ್ತಿ ಪರೀಕ್ಷೆ ಕರೆದಿದ್ದಾರೆ. ಸೊ ಇವಾಗ ನಾವು 14,000 ಜನರಲ್ಲಿ 6800 ಅಂದ್ರೆ ಇನ್ನು 7000 ಚಿಲ್ಲರೆ ಉಳ್ಕೊಂಡ್ಬಿಡ್ತಾರೆ. ಸೊ 7000 ಚಿಲ್ಲರೆ ಜನ ಉಳ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದ್ರೆ, ಸೊ ಇದನ್ನ ಆದಷ್ಟು ಬೇಗ ಮುಗಿಸ್ಬೇಕು ಈ ಪ್ರೊಸೆಸ್. ಮುಂದಿನ ದಿನಗಳಲ್ಲಿ ಏನಾದರೂ ಲಾಕ್ಡೌನ್ ಆಗುವಂತ ಸಂದರ್ಭಗಳು ಏನಾದರೂ ಬಂದ್ರೆ, ಸೊ ಅಭ್ಯರ್ಥಿಗಳನ್ನ ನಾವು ಆದಷ್ಟು ಬೇಗ Track ಎಕ್ಸಾಮ್ ಅನ್ನ ತಗೊಂಡು, ಸೊ ನಮಗೆ ಕಟ್ ಆಫ್ ಲಿಸ್ಟ್ ಮಾಡಕ್ಕೆ ನಾವು ಅನುಕೂಲ ಮಾಡಿಕೊಂಡು ಆದಷ್ಟು ಬೇಗ ಈ ಪ್ರೊಸೆಸ್ ಅನ್ನ ಮುಗಿಸೋಣ ಅನ್ನೋ ಒಂದು ಡಿಸೈಡ್ ಆಗಿರ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಬಟ್ ಏನಪ್ಪಾ ಸಂತೋಷ್ ಅವ್ರು ಈ ತರ ಭಯ ಪಡಿಸ್ತಾ ಇದಾರೆ ಕೋವಿಡ್ ಗಿವಿಡ್ ಅನ್ಕೊಂಡು, ಮತ್ತೆ ಏನಾದ್ರೂ ಲಾಕ್ಡೌನ್ ಆಗಿ ಮತ್ತೆ 4-5 ವರ್ಷ ತಳ್ಳುತ್ತೆ ಅಂತ ಅನ್ಕೋಬೇಡಿ. ನಾನು ಸದ್ಯಕ್ಕೆ ನಡೆಯುತ್ತಿರುವ ಬೆಳವಣಿಗೆಗಳ ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. HMPV ಏನು ವೈರಸ್ ಬರ್ತಾ ಇದೆಯಲ್ಲ, ಅದ್ರದ್ದು ಏನಾದರೂ ಸಮಸ್ಯೆ ಆಗಿ ಮುಂದಿನ ದಿನಗಳಲ್ಲಿ ಏನಾದರೂ ಚಾಲನಾ ವೃತ್ತಿ ಪರೀಕ್ಷೆಗೆ ತೊಂದರೆಗಳಾಗುವಂತ ಸಂದರ್ಭಗಳು ಬರಬಾರ್ದು ಅನ್ನೋದಕ್ಕೆ ಈ ಒಂದು ಸಂಖ್ಯೆನ ಜಾಸ್ತಿ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬೋದು, ಅಥವಾ ಬೇರೆ ಉದ್ದೇಶಕ್ಕಾದ್ರೂ ಮಾಡ್ಕೊಂಡಿರ್ಬೋದು. ನಾನೊಂದು ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನೋಡಿ, ನಿಮಗೆ ಫೆಬ್ರವರಿ 1ನೇ ತಾರೀಕುವರೆಗೂ ಈ ಲಿಸ್ಟ್ ಬಿಟ್ಟಿದ್ದಾರೆ.
ಇದರ ನಂತರ ಏನಿದೆ ಅಲ್ಲ ಸ್ನೇಹಿತರೆ, ಇನ್ನೂ ಕೂಡ ಸಂಖ್ಯೆಗಳು ಜಾಸ್ತಿ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಸೊ ನನಗನ್ಸುತ್ತೆ ಫೆಬ್ರವರಿ ಎಂಡಿಂಗ್ ಅಷ್ಟೊತ್ತಿಗೆನೆ ಈ ಒಂದು KSRTC ಚಾಲನಾ ವೃತ್ತಿ ಪರೀಕ್ಷೆ ನಡೀತಿದೆ ಹಾಸನದಲ್ಲಿ, ಅದು ಫೆಬ್ರವರಿ ಎಂಡ್ ಆಗೋಷ್ಟರಲ್ಲಿ ಆದಷ್ಟು ಬೇಗ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಮುಗಿಸುವಂತ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತಿದೆ. ಸೊ ಹಾಗಾಗಿ ನೀವು ಇನ್ನು ಯಾರ್ಯಾರು ಸುಮಾರು ಜನಕ್ಕೆ ಟ್ರ್ಯಾಕ್ ಟ್ರೈನಿಂಗ್ಗಳು ಸಿಗ್ತಾ ಇಲ್ಲ, ಸುಮಾರು ಜನ ಸ್ನೇಹಿತರು ಒದ್ದಾಡ್ತಾ ಇದ್ದಾರೆ, ಇಲ್ಲ ಸರ್ ನಮ್ಗೆ ಎಲ್ಲೂ ಹೋದ್ರೂ ಕೂಡ ಟ್ರ್ಯಾಕ್ ಟ್ರೈನಿಂಗ್ಗಳು ಸಿಗ್ತಾ ಇಲ್ಲ, ಎಲ್ಲ ಕನಕಪುರ ಶಾಂತಿಗ್ರಾಮ ಫುಲ್ ಆಗ್ಬಿಟ್ಟಿದೆ, ಎಲ್ಲೂ ಕೂಡ ನಮ್ಗೆ ಅಡ್ಮಿಷನ್ಗಳು ಸಿಗ್ತಾ ಇಲ್ಲ ಅಂತ ಸುಮಾರು ಜನ ಅಭ್ಯರ್ಥಿಗಳು ಹೇಳ್ತಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೋಡಿ, ಸೊ ಹಗರಿಬೊಮ್ಮನಹಳ್ಳಿ ಟ್ರ್ಯಾಕ್ ವಿಡಿಯೋನು ಕೂಡ ನಾನು ಮಾಡಿದ್ದೆ. ಸೊ ನೋಡಿ, ನೀವೇನಾದ್ರೂ ಆ ಭಾಗದವರಾಗಿದ್ರೆ, ಸೊ ನಿಮ್ಗೆ ಹಗರಿಬೊಮ್ಮನಹಳ್ಳಿ ಏನಾದರೂ ನಿಯರ್ ಆಗಂಗಿದ್ರೆ ಹಗರಿಬೊಮ್ಮನಹಳ್ಳಿಲೂ ಕೂಡ BS4 ಗಾಡಿಗಳಿದಾವಂತೆ, ಅಲ್ಲೂ ಕೂಡ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ. ಮತ್ತೆ ನಮಗೆ ಮಳವಳ್ಳಿ ಡಿಪೋ ಮ್ಯಾನೇಜರ್ ಆಗಿರುವಂತ ಸಂತೋಷ್ ಅವರು ಕೂಡ ಫೋನ್ ಮಾಡಿದ್ರು, ಸರ್ ನಮ್ಮ ಹತ್ರನೂ ಕೂಡ BS4 ಗಾಡಿಗಳೇ ಇದಾವೆ, ಸೊ ಆದಷ್ಟು ಅದನ್ನ ಅಭ್ಯರ್ಥಿಗಳಿಗೂ ಕೂಡ ಅಪ್ಡೇಟ್ ಮಾಡಿ ಸರ್, ನಮ್ಮ ಹತ್ರನೂ ಕೂಡ ಟ್ರ್ಯಾಕ್ ಟ್ರೈನಿಂಗ್ ತಗೊಳಕ್ ಬನ್ನಿ ಅಂತ ಖುದ್ದಾಗಿ ಡಿಪೋ ಮ್ಯಾನೇಜರ್ ಆಗಿರುವಂತ ಸಂತೋಷ್ ಅವರೇ ಕೂಡ ಹೇಳಿದಾರೆ ನಮಗೆ ಮಳವಳ್ಳಿ ಅವರು. ಸೊ ಅವರು ವಿಡಿಯೋಗಳು ಕೂಡ ಕಳಿಸ್ಕೊಟ್ಟಿದ್ದಾರೆ, ಆದಷ್ಟು ಹುಡುಗರಿಗೆ ಅನುಕೂಲ ಆಗ್ಲಿ ಸರ್, ಸ್ವಲ್ಪ ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಹುಡುಗರಿಗೆ ಅಂತ. ಸೊ ನಾನು ಇವತ್ತು ಇಲ್ಲ ನಾಳೆ ಅನ್ನೋಷ್ಟರಲ್ಲಿ ಆ ಒಂದು ಟ್ರ್ಯಾಕ್ ವಿಡಿಯೋಗಳನ್ನು ಕೂಡ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಸೊ ನಿಮಗೆ ಎಲ್ಲೆಲ್ಲಿ ಸ್ವಲ್ಪ ಟ್ರ್ಯಾಕ್ಗಳು ಅಗಲ ಇದೆ ಅಂತ ಹೇಳ್ತಿದ್ದಾರೆ ಅಭ್ಯರ್ಥಿಗಳು, ಅಗಲ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮಗೆ ಒಂದು ಗಾಡಿ ಟಚ್ ಅಪ್ ಆದ್ರೂ ನಿಮಗೆ ಒಂದು ಜಜ್ಮೆಂಟ್ ಆದ್ರೂ ಸಿಗುತ್ತೆ. ಹೊಳಲ್ಕೆರೆ ಅಥವಾ ಮಳವಳ್ಳಿ ಈ ಟ್ರ್ಯಾಕ್ಗಳಲ್ಲೂ ಕೂಡ ಸದ್ಯಕ್ಕೆ ಖಾಲಿ ಇರುವಂತ ಪ್ಲೇಸ್ಗಳಾದ್ರೆ ಇವೆರಡೇ, ಯಾವುದು ಹೊಳಲ್ಕೆರೆ ಮತ್ತೆ ಮಳವಳ್ಳಿ, ಈ ಎರಡು ಟ್ರ್ಯಾಕ್ಗಳು ಖಾಲಿ ಇದೆ ಅಂತೆ. ಸೊ ನೋಡಿ, ಆದಷ್ಟು ಬೇಗ ಯಾರ್ಯಾರು ನೀವು ಇನ್ನೂ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡಿಲ್ಲ, ಬೇರೆ ಕಡೆ ಎಲ್ಲೂ ನಿಮಗೆ ಟ್ರ್ಯಾಕ್ ಟ್ರೈನಿಂಗ್ಗಳಿಗೆ ಅವಕಾಶ ಸಿಗ್ತಾ ಇಲ್ಲ ಮತ್ತೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂದ್ರೆ ಈ ಟ್ರ್ಯಾಕ್ ಟ್ರೈನಿಂಗ್ಗಳಲ್ಲೂ ಹೋಗಿ ಕೂಡ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳು ತಗೊಳ್ಳಿ. ಮಳವಳ್ಳಿ ಟ್ರ್ಯಾಕ್ ಅಲ್ಲೂ ಕೂಡ ಉಳ್ಕೊಳ್ಳುವಂತ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಯಾವ ತರ ನಾವು ಚಿಕ್ಕಮಗಳೂರು ಟ್ರ್ಯಾಕ್ ಬಗ್ಗೆ ಹೇಳಿದ್ವಲ್ಲ, ಸೊ ಅದೇ ತರ ನೀಟಾಗಿ ಬೆಡ್ ಮತ್ತೆ ಬಾತ್ರೂಮ್ ಕೂಡ ನೀಟಾಗಿ ಕ್ಲೀನ್ ಆಗಿದೆ, ಮತ್ತೆ ಊಟದ ವ್ಯವಸ್ಥೆನೂ ಕೂಡ ತುಂಬಾ ನೀಟಾಗಿದೆ ಸರ್ ಅಂತ ಖುದ್ದಾಗಿ ನನಗೆ ಡಿಪೋ ಮ್ಯಾನೇಜರ್ ಆಗಿರುವಂತ ಸಂತೋಷ್ ಅವರೇ ನನಗೆ ಖುದ್ದಾಗಿ ಫೋನ್ ಮಾಡಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ನೋಡಿ, ನಾಲ್ಕು ಕೂಡ ಐಚರ್ ಗಾಡಿಗಳಿದ್ದಾವಂತೆ. ಸೊ ಆದಷ್ಟು ಬೇಗ ಅಲ್ಲಿನೂ ಕೂಡ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ. ಯಾರು ಕೂಡ ಟ್ರ್ಯಾಕ್ ಟ್ರೈನಿಂಗ್ ಇಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ನಮ್ದು ನಾವು ಹೇಳ್ತಾ ಇರೋದು. ಯಾಕಂದ್ರೆ ಬೇರೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ, ಎಲ್ಲ ಕಡೆ ಫುಲ್ ಆಗಿದೆ. ಸೊ ನೋಡಿ, BS4 ಗಾಡಿಗಳಿರುವಂತ ಈ ಒಂದು ಟ್ರ್ಯಾಕ್ ಟ್ರೈನಿಂಗ್ ಹೋಗಿ ಕೂಡ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೋಬಹುದು, ಓಕೆನಾ? ಸೊ ನಮ್ಗನ್ಸುತ್ತೆ ಫೆಬ್ರವರಿ ಎಂಡಿಂಗ್ ಅಷ್ಟೊತ್ತಿಗೆ ಈ ಒಂದು KSRTC ಇದು ಕಂಪ್ಲೀಟ್ ಆಗುವಂತ ಸಾಧ್ಯತೆ ಇದೆ. ಇದರ ನಂತರ ಸ್ನೇಹಿತರೆ ಅವರು ಡೇಟ್ ಮಿಸ್ ಆದವ್ರಿಗೆ ಕರೆದ್ಬಿಟ್ಟು ಅದರ ನಂತರ ಅವರು ನಮ್ಗೆ ಅನ್ಸಿರೋ ಮಟ್ಟಿಗೆ ಮೇ ಅಷ್ಟೊತ್ತಿಗೆ ಒಂದು ಕಟ್ ಆಫ್ ಲಿಸ್ಟ್ ಬಿಡುವಂತ ಸಾಧ್ಯತೆ ಇದೆ KSRTC. ಯಾಕಂದ್ರೆ ಇವಾಗ ಸಡನ್ ಆಗಿ ನಂಬರ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಈ ಪ್ರೊಸೆಸ್ ಆದಷ್ಟು ಬೇಗ ಅವರು ಕ್ಲಿಯರ್ ಮಾಡ್ತಾರೆ, ಓಕೆನಾ? ಸೊ ಇದ್ರ ಜೊತೆಗೆ ಸ್ನೇಹಿತರೆ, ಸುಮಾರು ಜನ ಸ್ನೇಹಿತರದು NWKRTC ನಲ್ಲಿ ಅವ್ರದ್ದು ಫೇಸ್ ಮ್ಯಾಚ್ ಆಗಿಲ್ಲ ಅಂತ ಅವ್ರಿಗೆ ಇನ್ನೊಂದು ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅವ್ರಿಗೆ ಇನ್ನೂ ಕೂಡ ಡೇಟ್ ಕೊಟ್ಟಿಲ್ಲ. ಸೊ ನೋಡಿ, ಈ ಅಭ್ಯರ್ಥಿಗಳು ಯಾರಾದ್ರೂ ಇದ್ರೆ, ಸೊ ನಿಮ್ಗೆ ಏನು 8ನೇ ತಾರೀಕಿಂದ ಏನ್ ಬಿಟ್ಟಿದಾರಲ್ವಾ ಈ ಒಂದು ಡೇಟ್ ಮಿಸ್ ಆಗಿರೋರ್ಗೆ, ಆ ಡೇಟ್ ಅಲ್ಲಿ ನೀವು ನಿಮ್ಮ ಕರೆ ಪತ್ರನ ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಆ ಡೇಟ್ಗೆ ಏನಾದ್ರು ನಿಮ್ಮ ಡೇಟ್ ಮಿಸ್ ಆದವ್ರಿಗೆ ಆ ಡೇಟ್ಗೆ ಏನಾದ್ರು ನಿಮ್ ಡೇಟ್ ಕೊಟ್ಟಿದಾರಾ ಅಂತ, ಓಕೆನಾ? ಸೊ ಆ ಡೇಟಿಗೆ ಕೊಟ್ಟಾಗ ನೀವು ಆ ಡೇಟಿಗೆ ಹೋಗ್ಬೇಕಾಗತ್ತೆ. ಆ ಡೇಟಿಗೆ ಹೋದ್ಮೇಲೂ ಕೂಡ ನಿಮ್ಗೆ ಏನಾದ್ರು ಫೇಸ್ ಮ್ಯಾಚ್ ಆಗಿಲ್ಲ, ಮತ್ತೆ ಮ್ಯಾಚ್ ಆಗ್ತಾ ಇಲ್ಲ ಅಂದ್ರೆ, ಸೊ ನೋಡೋಣ, ನಾನು ಈ ಒಂದು ಸಮಸ್ಯೆ ಬಗ್ಗೆ ನಾನು ಆದಷ್ಟು ಬೇಗ ಒಡೆಯರ್ ಸರ್ ಹತ್ರ ಮಾತಾಡಿ ಇದಕ್ಕೆ ಏನು ಸೊಲ್ಯೂಷನ್ ಕೊಡ್ತೀರಾ ಅನ್ನೋದ್ರ ಬಗ್ಗೆ ಅದು ಅವ್ರಿಗೂ ಕೂಡ ನಾನು ವಿಚಾರಿಸುವಂತ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ನೋಡ, ಏನಾದರೂ ಅವ್ರಿಗೂ ಫೇಸ್ ಮ್ಯಾಚ್ ಆಗಿಲ್ಲ ಅಂತಂದ್ರೆ ಮ್ಯಾನುವಲ್ ಆಗಿ ಏನಾದರೂ ನಿಮ್ಮನ್ನ ಮಾಡ್ಕೋತಾರೆ ಅನ್ನೋದು ಅದ್ರ ಬಗ್ಗೆನೂ ಕೂಡ ವಿಚಾರಿಸ್ತೀನಿ ನಾನು. ಯಾಕಂದ್ರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಸೊ ನೀವು ಯಾವ ಲುಕ್ ಅಲ್ಲಿ ಹೋಗಿರ್ತೀರಾ, ಯಾವ ಸ್ಟೈಲಲ್ಲಿ ಹೋಗಿರ್ತೀರಾ, ಅದೇ ಸ್ಟೈಲಲ್ಲಿ ಹೋಗಿ ಸ್ವಲ್ಪ ನೀವು ಹೋಗಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ಸೆನ್ಸರ್ಗಳೆಲ್ಲ ಹೆಂಗಿರ್ತವೆ ಅಂದ್ರೆ, ಸೊ ನಮ್ಮ ಫೇಸ್ ಅನ್ನ ಯಾವ ಟೈಮಲ್ಲಿ ನಾವು ಯಾವ ತರ ಅದನ್ನ ಲಾಕ್ ಮಾಡಿರ್ತೀವಿ, ಅದೇ ತರ ಫೇಸ್ ಬಂದಾಗ ಮಾತ್ರ ಅದನ್ನ ಸೆನ್ಸರ್ ಕ್ಯಾಚ್ ಮಾಡುವಂತ ಪ್ರಯತ್ನ ಮಾಡುತ್ತೆ. ಯಾಕಂದ್ರೆ ಈಗ ನಮ್ಮ ಮೊಬೈಲಲ್ಲೇನೆ ನಾವು ನೀಟಾಗಿ ಕ್ಲೀನಾಗಿ ಶೇವ್ ಮಾಡಿದಾಗ, ನಾವು ಫೇಸ್ ಲಾಕ್ ಇಟ್ಟಾಗ, ಸೊ ನೆಕ್ಸ್ಟ್ ನಾವು ಅದನ್ನೇ ಗಡ್ಡ ಬಿಟ್ಕೊಂಡು ನಾವು ಫೇಸ್ ಲಾಕ್ ಓಪನ್ ಮಾಡಕ್ ಹೋದಾಗ ಓಪನ್ ಆಗಲ್ಲ. ಸೊ ಹಾಗಾಗಿ ಸೆನ್ಸರ್ಗಳಿಗೆ ಸೊ ನಾವು ಯಾವ ಫೇಸ್ ಕೊಟ್ಟಿರ್ತೀವಿ ಅದೇ ಫೇಸ್ ನಾವು ಬೇಗ ಕ್ಯಾಪ್ಚರ್ ಮಾಡ್ಕೋತವೆ. ಸೊ ಹಾಗಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋದಾಗ ಯಾವ ಒಂದು ಲುಕ್ ಅಲ್ಲಿ ಹೋಗಿದ್ರೆ ಅದೇ ಲುಕ್ ಅಲ್ಲಿ ಹೋಗೋಕೆ ಪ್ರಯತ್ನ ಮಾಡಿ. ಸೊ ಅವಾಗ ಏನಾದರೂ ನೋಡೋಣ, ಮ್ಯಾಚ್ ಆಗ್ತವೆ ನೋಡೋಣ. ಹಂಗೇನಾದರೂ ಆಗಿಲ್ಲ ಅಂದ್ರೆ ಸೊ ಇದ್ರ ಬಗ್ಗೆ ನಾನು ಆದಷ್ಟು ಬೇಗ ಒಡೆಯರ್ ಸರ್ ಹತ್ರ ವಿಚಾರಿಸಿ ಇದಕ್ಕೆ ಏನಾದರೂ ಮ್ಯಾನುವಲಿ ಮಾಡ್ಕೊಳ್ಳುವಂಥ ಸಾಧ್ಯತೆ ಏನಾದರೂ ಇದೆಯಾ ಅಂತ ವಿಚಾರಿಸ್ಬಿಟ್ಟು ಕೇಳ್ತೀನಿ ಸ್ನೇಹಿತರೆ. ಸೊ ಇದ್ರ ನಂತರನೇ NWKRTCನವರು ಹುಮ್ನಾಬಾದ್ Track ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಆಗುವಂಥ ಮೂಮೆಂಟಿಗೆ ಬಂದಿದೆ. ಇನ್ನೇನೆಲ್ಲ ಸೆನ್ಸಾರ್ ಎಲ್ಲ ಕೂರಿಸ್ತಾ ಇದ್ದಾರೆ, ಅಂದರೆ ಪೋಲ್ ಕೂರಿಸಿಲ್ಲ ಇನ್ನು, ಸೆನ್ಸಾರು ವೈರಿಂಗ್ ಕೆಲಸ ಎಲ್ಲ ನಡೀತಿದೆ. ಸೊ ಅದನ್ನು ಕೂಡ ಆದಷ್ಟು ಬೇಗ ಮುಗಿಸ್ತಾರೆ ಸ್ನೇಹಿತರೆ. ಇನ್ನೇನು NWKRTC Kalyana Karnataka ಭಾಗದ ಅಭ್ಯರ್ಥಿಗಳು ಏನಿದಾರಲ್ಲ ಅವರಿಗೆಲ್ಲ ಏನು ಹುಮ್ನಾಬಾದ್ ಟ್ರ್ಯಾಕನ್ನೇ ಬಿಟ್ಟಿದಾರಲ್ವ, ಸೊ ಅದೇ ಥರ ಸ್ನೇಹಿತರೆ ಹುಮ್ನಾಬಾದ್ Track ಕಂಪ್ಲೀಟ್ ಆಗ್ತಾ ಇದ್ದಂಗೆ, ಅಂದರೆ ಆ ಭಾಗದ ಅಭ್ಯರ್ಥಿಗಳಿಗೆ ಅಲ್ಲಿ ಕಂಪ್ಲೀಟ್ ಆಗ್ತಾ ಇದ್ದಂಗೆನೆ ಅದರ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ NWKRTC ಅವ್ರು ಮಾತ್ರ ಕ್ಲಿಯರ್ ಆಗಿದ್ದಾರೆ, ಅವ್ರು ನಾವು ಯಾವುದೇ ಕಾರಣಕ್ಕೂ ಟ್ರ್ಯಾಕನ್ನ ಸ್ಟಾಪ್ ಮಾಡಲ್ಲ, ಎಕ್ಸಾಮು ಕಂಟಿನ್ಯೂ ಮಾಡ್ತೀನಿ ಅಂತ ಮುಂಚೆಯಿಂದನೂ ಹೇಳ್ತಾ ಇದ್ದಾರೆ. ಸೊ ಇವಾಗೂ ಕೂಡ ಅವ್ರು ಅದೇ ಹೇಳ್ತಿದ್ದಾರೆ, ಇಲ್ಲ ಹುಮ್ನಾಬಾದ್ ಮುಗೀತಾ ಇದ್ದಂಗೆ ಅದ್ರ ಒಳಗಡೆನೆ ನಾವು ಹುಬ್ಳಿ Track ಕೂಡ ಕೆಲಸನ ಕಂಪ್ಲೀಟ್ ಮಾಡಿ ಹುಬ್ಬಳ್ಳಿಯಲ್ಲೂ ಕೂಡ ನಾವು ಚಾಲನಾ ವೃತ್ತಿ ಪರೀಕ್ಷೆನ ಕಂಟಿನ್ಯೂ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಸರ್ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಆಲ್ಮೋಸ್ಟ್ ಇವಾಗ ನಮ್ಮ ಏನು ಹುಬ್ಳಿಯಲ್ಲಿ ಇರುವಂಥ ಸ್ನೇಹಿತರು ಕೂಡ ನಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಇಲ್ಲ ಸರ್ ಪೋಲ್ಗಳೆಲ್ಲ ಕೂರಿಸ್ತಾ ಇದ್ದಾರೆ, ವೈರಿಂಗ್ ಕೆಲಸ ಎಲ್ಲ ಮಾಡ್ತಿದ್ದಾರೆ, ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ ಅಂತ ಸೆನ್ಸರ್ ಕೂರ್ಸೋರೇ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಹೇಳ್ತಾರೆ ಸ್ನೇಹಿತರೆ, ನೀವೇನಾದರೂ ಇನ್ನೂ ಕೂಡ ಚಾಲನಾ ವೃತ್ತಿ ಪರೀಕ್ಷೆ ತಗೊಂಡಿಲ್ಲ, ಟ್ರ್ಯಾಕ್ ಟ್ರೈನಿಂಗ್ ತಗೊಂಡಿಲ್ಲ ಅನ್ನಂಗಿದ್ರೆ ಆದಷ್ಟು ಬೇಗ ನೋಡಿ, ನೀವು ಆ ಭಾಗದವರಾದರೆ ಅಟ್ಲೀಸ್ಟ್ ಹಗರಿ ಬೊಮ್ಮನಹಳ್ಳಿಯಲ್ಲಾದರೂ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ಗಳು ತಗೊಳ್ಳಿ. ಇಲ್ಲ ನೀವು ವಾಯುವ್ಯಾಗ ಹಾಕಿದ್ರ, ಇಲ್ಲ ನೀವು ಸೌತ್ ಕರ್ನಾಟಕದವರಾಗಿದ್ದರೆ ನೋಡಿ ಮಳವಳ್ಳಿಯಲ್ಲೂ ಕೂಡ ಟ್ರ್ಯಾಕ್ ಟ್ರೈನಿಂಗ್ ಇದೆ ಅಂತೆ. ಸೊ ಗೌರ್ಮೆಂಟ್ Track ಅಲ್ಲೂ ಕೂಡ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳುವಂಥದ್ದು ಮಾಡಿ ಸ್ನೇಹಿತರೆ. ಯಾಕಂದರೆ ಈ ಮುಂದಿನ ದಿನಗಳಲ್ಲಿ ಇನ್ನೂ ಈ ಸಂಖ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ KSRTC ಅವರು ಸಂಖ್ಯೆ ಜಾಸ್ತಿ ಮಾಡ್ತಾರೆ, ಅಲ್ಲಿ NWನವರು ಕೂಡ ಹುಬ್ಳಿ ಕೂಡ ಬಿಟ್ಟರು ಅಂದರೆ ಎಲ್ಲರೂ ಕೂಡ ಬಂದು ಎಲ್ಲ ಟ್ರ್ಯಾಕ್ಗಳಲ್ಲಿ ಫುಲ್ ಆದರೆ ಇನ್ನೂ ಕೂಡ ಒದ್ದಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ನಿಮಗೆ. ನಾನು ಮುಂಚಿತವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಮುಂಚೆ ಈ ನೆಕ್ಸ್ಟ್ ಬರುವಂಥ ಪೊಸಿಷನ್ಗಳು ಈ ಥರ ಬರುತ್ತೆ, ಆದಷ್ಟು ಬೇಗ ಒಂದೊಂದು ವಾರ ಆದರೂ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳು ತೊಗೊಂಡು ಟಚ್ ಅಪ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತೆ ನಿಮ್ಮ ಡೇಟ್ ಹತ್ರ ಬಂದಾಗ ಬೇಕಾದರೆ ಯಾವುದೋ ಒಂದು ಟ್ರ್ಯಾಕಲ್ಲಿ ಒಂದು ವಾರ ತೊಗೊಂಡ್ರೆ ನಿಮಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಪರ್ಫೆಕ್ಟ್ ಆಗ್ತೀರಾ ನೀವು ಅಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಿರೋದು NWKRTC ಹುಬ್ಳಿ Track ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗುವಂಥ ಹಂತಕ್ಕೆ ಬಂದಿದೆ ಸ್ನೇಹಿತರೆ. ಈಗೇನು ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಏನು ಹುಮ್ನಾಬಾದ್ ಕೊಟ್ಟಿದಾರಲ್ಲ, ಸೊ ಅದು ಆಲ್ಮೋಸ್ಟ್ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ಮುಗಿಯುತ್ತಂತೆ. ಸೊ ಅದು ಮುಗಿದಿದ ತಕ್ಷಣ ಹುಬ್ಳಿ Track ಕೂಡ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡದೇನೆ ಹುಬ್ಳಿ Track ಕೂಡ ಕಂಟಿನ್ಯೂ ಮಾಡ್ತಾರೆ. ಇದು NWKRTC update ಸ್ನೇಹಿತರೆ. ಸೊ ನೋಡೋಣ, ನಾನು ನೆಕ್ಸ್ಟ್ ಬುಧವಾರ ಅಥವಾ ಗುರುವಾರ ಇನ್ನೂ ಒಂದು ಲೈವ್ ಅನ್ನ ಮಾಡಿಬಿಟ್ಟು ನಾನು ಆದಷ್ಟು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ, ಸುಮಾರು ಜನಕ್ಕೆ ನಮ್ಮ ವಿಡಿಯೋಗಳ ಬಗ್ಗೆ ಗೊತ್ತೇ ಇಲ್ಲ ಮಾಹಿತಿ. ಸೊ ನಿಮ್ಮ ಸ್ನೇಹಿತರುಗಳಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಸ್ನೇಹಿತರೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.